Hi friends, welcome back to Savira kanasu YouTube channel. Friends, ಈ ಚಾನಲ್ನ ನಾನು ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಹೊಸ ಪ್ರತಿಭೆಗಳಿಗೂ ಬೆಳೆಯೋ ಅವಕಾಶನ ನೀವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಕಲ್ಪಿಸ್ಕೊಡ್ತೀರಾ ಅಂತ ನಂಬಿದ್ದೀನಿ. ನನ್ನ ಚಾನಲ್ನಲ್ಲಿ ನಾನು ಯೂಸ್ಫುಲ್ ಆಗುವಂಥ ವಿಷಯಗಳನ್ನ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋಗಳನ್ನೆಲ್ಲನೂ ಕೂಡ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ನಾನಾ ವಸ್ತುಗಳು ಕಾಲಿಗೆ ತಗುಲುತ್ತದೆ. ಆದರೆ ಈ ವಸ್ತುಗಳನ್ನು ಮುಟ್ಟುವುದು ಅಶುಭವೆಂದು ಹೇಳಲಾಗಿದೆ. ರಸ್ತೆಯಲ್ಲಿ ಬಿದ್ದಿರುವ ಈ ವಸ್ತುಗಳನ್ನು ನಾವು ದಾಟಬಾರದು ಅಥವಾ ಅವುಗಳನ್ನು ಮುಟ್ಟಬಾರದು. ಅಂತಹ ವಸ್ತುಗಳು ಯಾವುವು ನೋಡಿ. ನಾವು ರಸ್ತೆಯಲ್ಲಿ ಅಥವಾ ಮಾರ್ಗದಲ್ಲಿ ನಡೆದುಕೊಂಡು ಹೋಗುವಾಗ ಕೆಲವೊಂದು ವಸ್ತುಗಳನ್ನು ನೋಡುತ್ತೇವೆ. ಅವುಗಳನ್ನು ಕೈಯಿಂದ ಮುಟ್ಟಬಾರದು, ದಾಟಬಾರದು ಅಥವಾ ಎತ್ತಿಕೊಳ್ಳಬಾರದು ಎಂದು ಹೇಳಲಾಗುತ್ತದೆ. ಇಂತಹ ವಸ್ತುಗಳನ್ನು ನಾವು ಮುಟ್ಟುವುದರಿಂದ ಅದು ನಮಗೆ ಹಾನಿಯನ್ನುಂಟು ಮಾಡಬಹುದು ಅಥವಾ ಜೀವನಕ್ಕೆ ಅಮಂಗಳಕಾರಿಯಾಗಬಹುದು. ಇವುಗಳು ಮಾಟಮಂತ್ರದೊಂದಿಗೂ ಸಂಬಂಧವನ್ನು ಹೊಂದಿರಬಹುದು. ಇದು ನಿಮ್ಮ ಜೀವನದಲ್ಲಿ ಅನೇಕ ರೀತಿ ಸಮಸ್ಯೆಗಳ ಸೃಷ್ಟಿಗೆ ಕಾರಣವಾಗಬಹುದು. ಈ ವಸ್ತುಗಳು ರಸ್ತೆಯಲ್ಲಿ ಬಿದ್ದಿದ್ದರೆ ಅವುಗಳಿಂದ ದೂರ ಹೋಗಬೇಕೆಂದು ಹೇಳಲಾಗಿದೆ. ಈ ವಸ್ತುಗಳನ್ನು ನೀವು ಸ್ಪರ್ಶಿಸುವುದರಿಂದ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗಳ ಕಂಪನ ಹೆಚ್ಚಾಗಬಹುದು. ನಕಾರಾತ್ಮಕ ಶಕ್ತಿಗಳ ಸಂಪರ್ಕವು ನಿಮ್ಮ ಜ್ಞಾನ ಮತ್ತು ಬುದ್ಧಿಯನ್ನು ನಾಶ ಮಾಡಬಹುದು. ರಸ್ತೆಯಲ್ಲಿ ನೀವು ಈ ವಸ್ತುಗಳನ್ನು ನೋಡಿದರೆ ತಕ್ಷಣವೇ ಅದರಿಂದ ದೂರವಿರಲು ಪ್ರಯತ್ನಿಸಿ. ಈ ವಸ್ತುಗಳ ಮೇಲೆ ನೀವು ನಿಮ್ಮ ಕಾಲುಗಳನ್ನು ಇಡುವುದರಿಂದ ಅದರಲ್ಲಿನ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರಲು ಪ್ರಾರಂಭಿಸುತ್ತದೆ. ಇದು ನಿಮ್ಮ ಜೀವನದಲ್ಲಿ ಉಂಟಾಗುವ ಪ್ರಗತಿಯ ಮಾರ್ಗವನ್ನು ನಾಶ ಮಾಡುತ್ತದೆ. ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿ. ನಾವು ರಸ್ತೆಯ ಮೇಲೆ ನಡೆದುಕೊಂಡು ಹೋಗುವಾಗ ಸಾಕಷ್ಟು ಬಾರಿ ನಿಂಬೆ ಮತ್ತು ಮೆಣಸಿನಕಾಯಿಗಳು ಬಿದ್ದಿರುವುದನ್ನು ನೋಡುತ್ತೇವೆ. ರಸ್ತೆಯಲ್ಲಿ ಬಿದ್ದಿರುವ ಈ ನಿಂಬೆ ಮತ್ತು ಮೆಣಸಿನಕಾಯಿಯ ಮೇಲೆ ತಪ್ಪಿಯೂ ಕಾಲಿಡಬಾರದು ಅಥವಾ ಅವುಗಳ ಮೇಲೆ ಬೀಳಬಾರದು ಎಂದು ಹೇಳಲಾಗುತ್ತದೆ. ನೀವು ಮಾಡುವ ಪ್ರತಿಯೊಂದು ಕೆಲಸಗಳಲ್ಲೂ ಸಮಸ್ಯೆಗಳನ್ನು ಸೃಷ್ಟಿ ಮಾಡುವುದು ಎನ್ನುವ ನಂಬಿಕೆ ಇದೆ. ಒಂದು ವೇಳೆ ನೀವು ರಸ್ತೆಯ ಮೇಲೆ ನಿಂಬೆ ಮತ್ತು ಮೆಣಸಿನಕಾಯಿಯನ್ನು ನೋಡಿದರೆ ಅದರಿಂದ ದೂರವಿರಿ. ಸತ್ತ ಪ್ರಾಣಿಗಳು ಮತ್ತು ಮೂಳೆಗಳು. ರಸ್ತೆಯಲ್ಲಿ ನೀವು ಸತ್ತು ಹೋದ ಪ್ರಾಣಿಗಳನ್ನು ನೋಡಿದರೆ ತಕ್ಷಣವೇ ನೀವು ನಿಮ್ಮ ನಡೆದುಕೊಂಡು ಹೋಗುತ್ತಿರುವ ದಿಕ್ಕನ್ನು ಬದಲಿಸಿಕೊಳ್ಳಬೇಕು ಎನ್ನುತ್ತಾರೆ.
ಆದರೆ ಅಪ್ಪಿತಪ್ಪಿಯೂ ನೀವು ಸತ್ತ ಪ್ರಾಣಿಯನ್ನು ದಾಟಿಕೊಂಡು ಹೋಗಬಾರದು ಅಥವಾ ಅವುಗಳ ಮೇಲೆ ನಿಮ್ಮ ವಾಹನವನ್ನು ಓಡಿಸಿಕೊಂಡು ಹೋಗಬಾರದು. ಹಲವು ಬಾರಿ ರಸ್ತೆಯ ಮಾರ್ಗದಲ್ಲಿ ವಾಹನಗಳಿಗೆ ಸಿಕ್ಕಿ ಸಾಕಷ್ಟು ಪ್ರಾಣಿಗಳು ಸಾಯುತ್ತವೆ. ಅವುಗಳ ಜೀವವಿಲ್ಲದ ದೇಹಗಳು ರಸ್ತೆಯ ಮೇಲೆಯೇ ಬಿದ್ದಿರುತ್ತದೆ. ಪ್ರಾಣಿ ಪಕ್ಷಿಗಳ ಇಂತಹ ಸತ್ತ ದೇಹವನ್ನು ನೋಡಿಯೂ ನೀವು ಅವುಗಳನ್ನು ದಾಟಿ ಹೋಗಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಕೂದಲಿನ ಗುಚ್ಛ. ನೀವು ಎಲ್ಲಿಗಾದರೂ ಹೋಗುವ ಸಮಯದಲ್ಲಿ ಅಥವಾ ಯಾವುದೋ ಒಂದು ಪ್ರಮುಖ ಕೆಲಸದ ನಿಮಿತ್ತ ಹೊರಗಡೆ ಹೋಗುವಾಗ ದಾರಿಯ ಮಧ್ಯೆ ಅಥವಾ ರಸ್ತೆಯ ಮಧ್ಯೆ ಕೂದಲಿನ ಗುಚ್ಛವನ್ನು ನೋಡಿದರೆ ಅದು ನಿಮ್ಮ ಕೆಲಸದಲ್ಲಿ ಅಡೆತಡೆಗಳು ಎದುರಾಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಅದನ್ನು ಕೈಯಿಂದ ಮುಟ್ಟುವಂತಹ ತಪ್ಪನ್ನು ಮಾಡಬೇಡಿ ಅಥವಾ ಅದನ್ನು ಕಾಲಿನಿಂದ ಸ್ಪರ್ಶಿಸುವಂತಹ ತಪ್ಪನ್ನು ಕೂಡ ಮಾಡಲು ಹೋಗಬೇಡಿ. ಬದಲಾಗಿ ರಸ್ತೆಯ ಮಧ್ಯೆ ಕೂದಲಿನ ಗುಚ್ಛವನ್ನು ನೋಡಿದಾಗ ಅದನ್ನು ದಾಟದೆ ಬೇರೆ ಕಡೆಯಿಂದ ಹೋಗುವುದು ಉತ್ತಮ. ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಕೂಡಲೇ Savira kanasu ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.